ಕಾಸರಗೋಡು ಜಿಲ್ಲೆ, ಕಾಸರಗೋಡು ಟೌನ್ ಇಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಒಳಗಡೆ ಇದೆ.
ಹ್ಮ್ ಹಾಳೆ ತಟ್ಟೆಯನ್ನ ರೆಡಿ ಮಾಡ್ತಕ್ಕಂಥ ಒಂದು ಫ್ಯಾಕ್ಟರಿಗೆ ಬಂದಿದ್ದೇನೆ. ಸುಮಾರು ಇಲ್ಲಿ ಒಂದಲ್ಲ ಹತ್ತು ರೀತಿಯ ಹಾಳೆ ತಟ್ಟೆಗಳು, ಬೌಲ್ಗಳು, ಸ್ಪೂನ್ಗಳನ್ನ ಇಲ್ಲಿ ರೆಡಿ ಮಾಡ್ತಾರಂತೆ.
ಅಡಿಕೆಯ ಹಾಳೆತಟ್ಟೆ, ಹಾಳೆಯ ಬೌಲ್, ಹಾಳೆಯ ಚಮಚ ಇದೆಲ್ಲ ಕೂಡ ಫ್ಯಾಕ್ಟರಿಯಲ್ಲಿ ತಯಾರಾಗಿ FACTORY ದರದಲ್ಲೇ ನಿಮ್ಮ ಮನೆಗೆ, ನಿಮ್ಮ ಊರಿನ ಕಾರ್ಯಕ್ರಮಕ್ಕೆ ತಲುಪಬೇಕಿದ್ರೆ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡ್ಲೇಬೇಕು. ಕೇರಳದ ಕಾಸರಗೋಡಿನ ಪಕ್ಕದಲ್ಲಿ ಪ್ರಾರಂಭವಾಗಿರುವ ಈ ಫ್ಯಾಕ್ಟರಿಯಿಂದ ದೇಶ ಮಾತ್ರವಲ್ಲದೆ ವಿದೇಶಕ್ಕೂ ಕೂಡ ಕಳುಹಿಸಿಕೊಡುವ ವ್ಯವಸ್ಥೆ ಇದೆ.
ಕೊಡ್ತೀರಾ?
ಆರ್ಡರ್ ಕೊಟ್ಟರೆ ಸಾಕು, ಎಲ್ಲಿಗಂತ ನಾವೇ ಕೂಡ ಡೆಲಿವರಿ ಕೂಡ ಕೊಡ್ತಿದ್ದೀವಿ.
ಕೊಡ್ತೀರಿ.
ಪಾರ್ಸಲ್ ಸರ್ವಿಸ್ ಇದೆ, ಎಲ್ಲ ಕೂಡ ಮಾಡಿ ಕೊಡ್ತೀವಿ.
ಓಕೆ ಓಕೆ.
ನಿಮ್ಮಲ್ಲಿರುವ ಅಡಿಕೆಯ ಹಾಳೆಯನ್ನ ಕೂಡ ಖರೀದಿಸುವ ವ್ಯವಸ್ಥೆ ಇವರಲ್ಲಿದೆ.
FACTORY ಹೇಗಿದೆ, ಹೇಗಿದೆಲ್ಲ ರೆಡಿ ಆಗುತ್ತೆ ಎಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೈಜ್ ಹನ್ನೆರಡರಲ್ಲಿ ಸಿಗ್ತಾ ಇದೆ. ಹಾಗೇನೆ ಇದು ಹತ್ತರಲ್ಲಿ ಹತ್ತು ಸೈಜ್ ಅಲ್ಲಿ ಬೇಕಿದ್ರೆ, ಹಾಗೇನೆ ಇದು ನಿಮಗೆ ಬೇಕಿದ್ರೆ ಎಂಟು ಸೈಜ್ ಅಲ್ಲಿ ಇದೆ. ಹಾಗೇನೆ ನಿಮಗೆ ಬೌಲ್ಗಳು ಬೇಕಿದ್ರೆ ಈ ರೀತಿಯ ರೌಂಡ್ ಶೇಪ್ ನ ಬೌಲ್ಗಳು ಕೂಡ ಸಿಗ್ತಾ ಇದೆ. ಹಾಗೇನೆ ಈ ರೀತಿಯಲ್ಲಿ ನಮಗೆ ಸ್ಕ್ವೇರ್ ಬೇಕು ಅಂತ ಹೇಳಿದ್ರೆ ಈ ಬೌಲ್ ಇದೆ. ಹಾಗೇನೆ ನಿಮಗೆ ಮತ್ತೆ ಒಂದು ನೋಡಿ, ಇಂತಹ ಒಂದು ರೌಂಡ್ ನಲ್ಲಿ ಬೇಕಾಗಿರುವಂತಹ ಬೌಲ್ ಇದ್ರೆ ಅದು ಕೂಡ ಇದೆ. ಸ್ಪೂನ್ಗಳು ಕೂಡ ಇಲ್ಲಿ ಮಾಡಿಕೊಡ್ತಾರೆ. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ನಾನು ಬಂದಿರೋದು ಕೇರಳದ ಬಂದಡ್ಕದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಕುಂಡಗೋವಿ ಅಂತ ಹೇಳುವಂತ ಒಂದು ಪ್ರದೇಶಕ್ಕೆ. ಸೊ ನನ್ನ ಕೈಯಲ್ಲಿ ನೀವು ನೋಡ್ತಾ ಇರಬಹುದು, ಹಾಳೆಗಳಿದೆ. ಹೊಸದಾಗಿ ಈ ಒಂದು ಇಂಡಸ್ಟ್ರಿ ಪ್ರಾರಂಭವಾಗಿದೆ. ಹಾಳೆಗಳಿಂದ ಕ್ವಾಲಿಟಿ ಆಗಿರುವಂತಹ ಹಾಳೆ ತಟ್ಟೆಗಳನ್ನ ಇವರು ಇವರದ್ದೇ ಆಗಿರುವಂತಹ ಒಂದು ಫ್ಯಾಕ್ಟರಿಯಲ್ಲಿ ತಯಾರು ಮಾಡಿ ಕೊಡ್ತಾರೆ. ಅಂದ್ರೆ ಬೇರೆ ಬೇರೆ ಮೋಲ್ಡ್ಗಳಲ್ಲಿ ಬೇರೆ ಬೇರೆ ಸೈಜಿನಲ್ಲಿ ಹಾಳೆಯ ತಟ್ಟೆಗಳಿದೆ. ಹಾಳೆಯ ಸ್ಪೂನ್ಗಳನ್ನ ಕೂಡ ಇವರು ಬೇಕಾಗಿರ್ತಕ್ಕಂಥವರಿಗೆ ಅತಿ ಕಡಿಮೆ ದರದಲ್ಲಿ, ಅಂದ್ರೆ WHOLESALE ದರದಲ್ಲಿ ಇದೇ ಒಂದು ಫ್ಯಾಕ್ಟರಿಯಿಂದ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೇಕಾಗಿರುವಂತಹ ಹಾಳೆಗಳು ಇಲ್ಲೇ ಸ್ಟಾಕ್ ಇದೆ ನೋಡಿ. ಇದು ಒಂದು ರೀತಿಯ ಮೋಲ್ಡ್ ಆದ್ರೆ ಇದರಿಂದ ತಯಾರಾಗುವಂತಹ ಹಾಳೆಯ ತಟ್ಟೆ ಹೀಗಿದೆ. ನಮಗೆ ಸೈಜ್ಗಳಲ್ಲಿ ಒಂದು ಸ್ವಲ್ಪ ಸಣ್ಣ ತಟ್ಟೆಗಳು ಬೇಕು ಅಂತ ಹೇಳಿದ್ರೆ ಅದು ಈ ರೀತಿಯ ಸೈಜ್ಗಳಲ್ಲಿದೆ. ಅದರಲ್ಲಿ ಬೇರೆ ಬೇರೆ ಡಿಸೈನ್ಸ್ಗಳು ಕೂಡ ಇದೆ. ಇನ್ನು ನಮಗೆ ಸಣ್ಣದು ಬೇಕು, ನಿಮ್ಮ ಒಂದು ಫಂಕ್ಷನ್ಸ್ಗಳಲ್ಲಿ ಐಸ್ ಕ್ರೀಮ್ ಎಲ್ಲ ಕೊಡಬೇಕು ಅಂತ ಹೇಳಿದ್ರೆ ಈ ರೀತಿ ಇದೆ. ಅದಕ್ಕಿಂತ ಸಣ್ಣದು ಬೇಕು ಅಂತ ಹೇಳಿದ್ರೆ ಇಲ್ಲಿದೆ. ನಮ್ಮ ಜೊತೆಗೆ ಸ್ಪೂನ್ ಕೂಡ ಇಲ್ಲೇ ರೆಡಿ ಇದೆ. ಇಂಡಸ್ಟ್ರಿಯ ಓನರ್ ಇವರೇ. ನಿಮಗೆ ಕಂಗ್ರಾಚುಲೇಷನ್ಸ್.
ನಮಸ್ತೆ.
ಬಂದಾಗ ನಿಮ್ಮ ಮನೆಯಲ್ಲಿ ಬಹಳ ಚೆನ್ನಾಗಿ ಸತ್ಯನಾರಾಯಣ ದೇವರ ಪೂಜೆ ಕೂಡ ಇತ್ತು.
ಹೌದು,
ಆ ದೇವರು ನಿಮಗೆ ಆಯುಷ ಆರೋಗ್ಯ ಭಾಗ್ಯ ಕೊಡ್ಲಿ. ಇವರಲ್ಲಿ ನಿಮ್ಮ Family friends ಅಲ್ವಾ?
thank you thank you. ಹೌದು, ಎಲ್ಲರೂ ಕೂಡ ಫ್ಯಾಮಿಲಿ ಅವರು.
ಸೊ ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ thank you so much. ಸ್ವಾಮಿಗಳು ಕೂಡ ಇದ್ದಾರೆ, ಧರ್ಮಪತ್ನಿ.
ಹೌದು, ಶ್ರೀರಕ್ಷಾ ಟಿ
ಅವರ ಹೆಸರು ಶ್ರೀರಕ್ಷಾ ಅಂತ. ಓಕೆ, ಎಷ್ಟು ವರ್ಷದಿಂದ ನಿಮಗೆ ಈ ಒಂದು ಫೀಲ್ಡ್ ಅಲ್ಲಿ ಅನುಭವ?
ನಾವು ಎರಡು ವರ್ಷದಿಂದ ಇದು ಆಲ್ರೆಡಿ ಮಾಡ್ತಾ ಇದ್ದೇವೆ.
ಓಕೆ, ಹಾ,
ಅದರಲ್ಲಿ ಅನುಭವ ಕೂಡ ಇದೆ. ಇದೀಗ ಹೊಸತಾಗಿ ನಮ್ಮದೇ ಸ್ವಂತ ವಿಶಾಲವಾದ ಮಿಷಿನರಿ ಎಲ್ಲ ಸೇರಿಸಿ ಹೊಸ ಒಣಗಿದ ಹಾಳೆಯನ್ನು ನಾವು ಆಮೇಲೆ ನೀರಲ್ಲಿ ಹಾಕಿ ಅದಕ್ಕೆ ಬೇಕಾದ ಹದ ಮಾಡಿ ಆಮೇಲೆ ಮಿಷನ್ಗೆ ಇಡುವಂಥದ್ದು.
ಓಕೆ, ಮಿಷನರಿ ಇದೆ. ಹಾ ಹಾ, ಓಕೆ, ಎಸ್, ನೋಡುವ.
ಬನ್ನಿ ನೋಡ್ಕೊಂಡ್ ಬರುವ ಹೆಂಗೆ ಅಂತ.
ಎಸ್,
ಅಲ್ಲಿ ಆಟೋಮೆಟಿಕ್ ಕಟ್ಟಿಂಗ್ ಆಗಿ ಬರುವಂತಹ ಫೆಸಿಲಿಟಿ ಈ ಮಿಷಿನ್ ಅಲ್ಲಿ ನಮಗಿದೆ.
ಓಕೆ ಓಕೆ, ಎಸ್. ಇದು ಫಸ್ಟ್ ಮೋಲ್ಡ್ ಅಲ್ಲ ಈಗ?
ಹೌದು, ಇದು ಸೈಜ್ ಬಂದು ಹನ್ನೆರಡು ಸೈಜ್ ಅಲ್ಲಿ, ದೊಡ್ಡ ಊಟದ ತಟ್ಟೆಯಲ್ಲಿ ದೊಡ್ಡ ಸೈಜ್ ಅಲ್ಲಿ ಬರುವುದು ಹನ್ನೆರಡು.
ಓಕೆ, ಹಾ ಹಾ ಹಾ, ಓಕೆ, ಎಸ್, ಓಕೆ. ಹ್ಮ್ ಅದು ಹನ್ನೆರಡು, ಇದು ಹತ್ತು.
ಅದು ಹನ್ನೆರಡು, ಹತ್ತು, ಮತ್ತೆ ಎಂಟಿದೆ, ಆರಿದೆ.
ಓಕೆ, ಹಾ, ಓಕೆ.
ಎಸ್,
ಅಂದ್ರೆ ಅವ್ರು ಯಾವ ರೀತಿ ಆರ್ಡರ್ ಕೊಡ್ತಾರೆ ಅದನ್ನೇ ಕಳಿಸಿಕೊಡಿ.
ಯಾವ ಸೈಜಿಗೆ ಬೇಕಿದ್ರು ನಮಗೆ ಅವೈಲೇಬಲ್ ಇದೆ.
ಓಕೆ.
ನಿಮಗೆ ನಾರ್ಮಲ್ ಸೈಜಲ್ಲಿ ಅಂದರೆ ಒಂದಾಗಿ ಮತ್ತೆ ಕೂಡ ಎರಡು ಹಾಳೆಯಷ್ಟು ಸ್ಪೇಸ್ ಇದರಲ್ಲಿ ಸಿಗ್ತದೆ, ವೇಸ್ಟ್ ಆಗಿ ಹೋಗುವುದಿಲ್ಲ.
ಹ್ಮ್ ಓಕೆ. ಹಾ
ನೆಕ್ಸ್ಟ್ ನಮಗೆ ಅದರ ಚಿಕ್ಕ ಸೈಜಿಗೆ ಅದನ್ನು ಯೂಸ್ ಮಾಡ್ಬೋದು. ಇದು ಕೂಡ ನಮಗೆ ಬೌಲ್ ಆಗಿ ಬರುತ್ತೆ. ಇದು ನಮಗೆ ಸ್ಪೂನ್.
ಹಾ ಸ್ಪೂನ್. ಓಕೆ. ಈಗ ಒಂದು ಒಂದು ನಿಮಿಷದಲ್ಲಿ ನಮಗೆ ತಟ್ಟೆ ರೆಡಿ ಆಗಿರುತ್ತಲ್ಲ.
Yes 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 ready ಆಗುತ್ತೆ.
ಓಕೆ, ಎಂಟು ಇಂಚಸ್ ಅಲ್ಲಿ ರೆಡಿ ಆಗಿದೆ,
ಎಂಟು ಇಂಚು. ಎಸ್, ಇದರಲ್ಲಿ ರೌಂಡಲ್ಲಿ ಇದೆ, ಸ್ಕ್ವೇರ್ ಅಲ್ಲಿ ಇದೆ, ಎರಡು.
ಸ್ಕ್ವೇರ್ ಅಲ್ಲಿ ಇದೆ. ಓಕೆ, ಸ್ಪೂನ್ಗಳು ಕೂಡ ರೆಡಿ ಇದೆ. ನೈಸ್.
ಹನ್ನೆರಡು ಇಂಚಲ್ಲಿದೆ, ಹತ್ತರಲ್ಲಿದೆ, ಎಂಟು, ಆರು, ನಾಲ್ಕು.
ಹ್ಮ್ ಓಕೆ.
ಅದೇ ರೀತಿ ನಾಲ್ಕರಲ್ಲಿ ಇನ್ನೊಂದು ವೆರೈಟಿ ನಮಗೆ ಸ್ಕ್ವೇರ್, ಅಲ್ಲಿ ರೌಂಡ್, ಮತ್ತೆ ಸ್ಪೂನ್ ಕೂಡ ಅವೈಲೇಬಲ್ ಇದೆ.
ಹ್ಮ್ ಓಕೆ ಓಕೆ. ಹ್ಮ್ ನಾರ್ಮಲ್ ಸೈಜಲ್ಲಿ ಇದೆ ಅಲ್ವಾ? ಇದು ಆಲ್ ಸೀಸನ್ ಕೂಡ ಇಲ್ಲಿ ಇರುತ್ತೆ, ಯಾವಾಗ ಬೇಕಿದ್ರು.
ಯಾವ ಸೀಸನಲ್ಲಿ ಬೇಕಿದ್ರು ಎಲ್ಲಿಗೆ ಬೇಕಿದ್ರು ನಾವು ತಲುಪುವಂಥ ವ್ಯವಸ್ಥೆ ಖಂಡಿತವಾಗಿ ಮಾಡಿಕೊಡ್ತಿದ್ದೀವಿ.
ಓಕೆ ಓಕೆ. ಒಂದು ಕಾಂಟ್ಯಾಕ್ಟ್ ಮಾಡ್ತೀರಲ್ಲ, ಒಂದು ಕಾಂಟ್ಯಾಕ್ಟ್ ನಂಬರಿಗೆ ಕರೆ ಮಾಡಿದ್ರೆ ಆಯ್ತು, ಎಷ್ಟು ಬೇಕಿದ್ರು ಕಳಿಸಿಕೊಡ್ತೀರಿ, ಅಷ್ಟಿಷ್ಟ ಅಂತಲ್ಲ.
ಎಸ್, ಪಕ್ಕ. ಎಸ್, ಎಷ್ಟು ಬೇಕಿದ್ರು ನಾವು WHOLESALE ಆಗಿ ರಿಟೇಲ್ ಆಗಿ ಸಣ್ಣ ಆರ್ಡರ್ ಆದರೂ ಕೂಡ ನಾವು ತಲುಪಿಸ್ತೇವೆ ಪಕ್ಕ.
ಓಕೆ ಓಕೆ, ಮಾಡಿಕೊಡ್ತೀರಿ. ಓಕೆ. ಸಾಕಷ್ಟು ನಮ್ಮ ಮನೆಗಳಲ್ಲಿ, ನಮ್ಮ ಊರಿನಲ್ಲಿ ನಡೀತಕ್ಕಂತಹ ಫಂಕ್ಷನ್ಸ್ಗಳಿಗೆ ಹಾಳೆಯ ತಟ್ಟೆ ಆಗಿರ್ಬೋದು, ಹಾಳೆಯ ಬೌಲ್ ಆಗಿರ್ಬೋದು, ಅಥವಾ ಸ್ಪೂನ್ಗಳೆಲ್ಲ ಬೇಕು ಅಂತ ಹೇಳುವಂತ ಆಲೋಚನೆ ಇದ್ದೇ ಇರ್ತದೆ. ಅಥವಾ ಆ ಸಂದರ್ಭಕ್ಕೆ ಬಂದಾಗ ಎಲ್ಲಿಂದ ನಾವು ಪರ್ಚೇಸ್ ಅನ್ನ ಮಾಡೋಣ ಅಂತ ಹೇಳುವಂತ ಟೆನ್ಷನ್ಸ್ಗಳು ಸಾಕಷ್ಟು ಜನರಿಗೆ ಬಂದೇ ಬರ್ತದೆ. ಎರಡರಿಂದ ಮೂರು ವರ್ಷಗಳ ಅನುಭವವನ್ನು ಹೊಂದಿರುವಂತಹ ಪ್ರಶಾಂತ್ ಹಾಗೇನೆ ಅವರ ತಂಡ ತಮ್ಮದೇ ಒಂದು ಊರಿನಲ್ಲಿ ಇಂಥ ಒಂದು ಅದ್ಭುತವಾದ ಯೋಜನೆಯ ಮೂಲಕ ಜನರಿಗೆ ಬೇಕಾಗಿರುವಂತಹ ಹಾಳೆ ತಟ್ಟೆಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಮೂಲಕ ಪ್ರಕೃತಿಗೂ ಕೂಡ ನಾವು ಒಂದು ಕೊಡುಗೆಯನ್ನ ಕೊಟ್ಟಂತೆ ಆಗುತ್ತೆ. ಯಾಕಂತ ಹೇಳಿದ್ರೆ ಪ್ಲಾಸ್ಟಿಕ್ ಅನ್ನು ಉಪಯೋಗಿಸಿ ಈ ಮಣ್ಣನ್ನ ನಾವೆಲ್ಲ ಕೂಡ ವಿಷಪೂರಿತ ಮಾಡುವ ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಹಾಳೆಯ ತಟ್ಟೆಯನ್ನ, ಅಂದ್ರೆ ಪ್ರಕೃತಿಯಿಂದ ಸಿಕ್ಕಿರ್ತಕ್ಕಂಥದನ್ನ ಉಪಯೋಗ ಮಾಡೋದರ ಮೂಲಕ ಪ್ರಕೃತಿಗೂ ನಾವೇನಾದ್ರೂ ಒಂದು ಕೊಡುಗೆಯನ್ನ ಕೊಡೋದಕ್ಕೆ ಸಾಧ್ಯ. ಈ ರೀತಿಯ ಹಾಳೆ ತಟ್ಟೆಗಳು ನಿಮಗೆ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಹಾಕಿರುವಂತಹ ಕಾಂಟ್ಯಾಕ್ಟ್ ನಂಬರಿಗೆ ಆಲ್ ಇಂಡಿಯಾದಿಂದ ಅಥವಾ ವಿದೇಶದಿಂದಲೂ ಕರೆಯನ್ನ ಮಾಡಿ, ವಾಟ್ಸಪ್ ಅನ್ನ ಮಾಡಿ ಮುಂದುವರಿಯಿರಿ ಅಂತ ನಿಮ್ ಜೊತೆ ಕೇಳ್ತಾ ಇದ್ದೇನೆ. ನಿಮ್ಮ ಕಂಗಿನಿಂದ ಸಿಕ್ಕಿರ್ತಕ್ಕಂಥ ಹಾಳೆಯನ್ನ ಬಿಸಾಡಬೇಡಿ, ಅದನ್ನು ಇವರು ಒಳ್ಳೆಯ ದರಕ್ಕೆ ಪರ್ಚೇಸ್ ಅನ್ನ ಮಾಡಿ ಇಲ್ಲಿ ಬಂದು ಹಾಳೆಯ ತಟ್ಟೆಯನ್ನ, ಬೌಲನ್ನ, ಸ್ಪೂನನ್ನ ರೆಡಿ ಮಾಡಿ ಪಾಲ್ಮಿರದಿಂದ ದೇಶಕ್ಕೆ ಹಾಗೆಯೇ ಮುಂದಿನ ದಿನಗಳಲ್ಲಿ ವಿದೇಶಕ್ಕೂ ಕೂಡ ಬೇಕಿದ್ರೆ ಕಳುಹಿಸಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬಹಳ ಉಪಕಾರ ಆಗ್ತಕ್ಕಂತಹ ಒಂದು ವಿಷಯವನ್ನ ತಿಳಿಸಿದ್ದೇನೆ. ಒಬ್ರು ಯುವಕರು ತಮ್ಮ ಊರಿನಲ್ಲೇ ಏನಾದ್ರೂ ಒಂದು ಉದ್ಯಮವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನಾವು ಅವರಿಗೆ ಸಪೋರ್ಟ್ ಅನ್ನ ಮಾಡಬೇಕು. ಅದರ ಜೊತೆಗೆ ನಮಗೆ ಅವಶ್ಯಕವಾಗಿರ್ತಕ್ಕಂತಹ ಒಂದು ದೊಡ್ಡ ವಿಷಯವನ್ನೇ ತಿಳಿಸಿದ್ದಾರೆ. ಒಂದು ದೊಡ್ಡ ಫಂಕ್ಷನ್ ನಮ್ಮ ಮನೇಲಿದೆ ಅಥವಾ ನಮ್ಮ ಊರಿನಲ್ಲಿದೆ ಅಂತ ಹೇಳಿದಾಗ ಎಲ್ಲನೂ ರೆಡಿ ಮಾಡ್ತೀವಿ, ಆದ್ರೆ ಕಟ್ಟ ಕಡೆಯದಾಗಿ ಹಾಳೆ ತಟ್ಟೆ ಇಲ್ಲಿಂದ ತರೋದು ಅಂತ ಹೇಳುವಂತ ಯೋಚನೆಗಳು ಬಂದೇ ಬರುತ್ತೆ. ಅದರ ಬಗ್ಗೆ ಟೆನ್ಷನ್ ವಹಿಸ್ಕೊಂಡವರಿಗೆ ಗೊತ್ತಿದೆ. ಅದಕ್ಕಾಗಿಯೇ ಈ ಒಂದು ಹಾಕಿರುವಂತ ಕಾಂಟ್ಯಾಕ್ಟ್ ನಂಬರ್ನ ಸೇವ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟೇ ಆರ್ಡರ್ ಬೇಕಿದ್ರು, ಎಷ್ಟು ಜಾಸ್ತಿ ಬೇಕಿದ್ರು ಅಥವಾ ಕಡಿಮೆ ಬೇಕಿದ್ರು ಕೂಡ ಇವರೇ ಕಳುಹಿಸಿ ಕೊಡ್ತಾರೆ, ಅಥವಾ ನೀವು ಬಂದು ಕೂಡ ಪರ್ಚೇಸ್ ಅನ್ನ ಮಾಡಬಹುದು. ಇಲ್ಲಿ WHOLESALE ದರದಲ್ಲಿ, ಅಂದ್ರೆ FACTORY ದರದಲ್ಲೇ ನಿಮಗೆ ಕೊಡುವಂತಹ ಮೊಟ್ಟ ಮೊದಲ ಸಂಸ್ಥೆ ಇದು. ಸೊ ವಿಸಿಟ್ ಮಾಡಿ, ವಿಡಿಯೋವನ್ನ ನೀವು ಕೂಡ ಸೇವ್ ಮಾಡಿಕೊಳ್ಳೋದಲ್ಲದೆ ಬೇಕಾಗಿರ್ತಕ್ಕಂಥವರಿಗೆ ಕಳುಹಿಸಿ, ಇವರಿಗೂ ಕೂಡ ನೀವೆಲ್ಲ ಕೂಡ ಆಶೀರ್ವಾದವನ್ನ ಮಾಡಿದ್ದು ಕೇಳಿಕೊಳ್ತಾ ಇದ್ದೇನೆ. ಸೊ ಧನ್ಯವಾದ. See you next video. ನಮಸ್ತೆ.